Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಪಂಚಮಿ ತಿಥಿ ನಮಗೆ ಈ ದಿನ ಪ್ರಾರಂಭ ಆಗಿ ನಾಳೆವರೆಗೂ ಇರುತ್ತೆ, ಅಂದರೆ ನಾಳೆ ಮುಕ್ತಾಯ ಆಗುತ್ತೆ. ತಪ್ಪದೆ ನೀವು ಈ 2 ದಿನಗಳಲ್ಲಿ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ತುಂಬ ಶಕ್ತಿದಾಯಕವಾದ 2 ಪರಿಹಾರಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೊದಲನೆಯ ಪರಿಹಾರ ಬಂದು, ನಮಗೆ ಸಾಕಷ್ಟು ಜನಕ್ಕೆ ಒಡವೆಗಳು ತಗೊಳ್ಬೇಕು, ಅಂದರೆ ಚಿನ್ನ ತಗೊಳ್ಬೇಕು, ಅದು ಯಾವುದೇ ಕಾರಣಕ್ಕೂ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ. ಎಷ್ಟೋ ಸರಿ ನಾವು ಕಾಸು ಕೂಡಿಟ್ಟಿರ್ತೀವಿ, ಆ ದುಡ್ಡನ್ನು ಮತ್ತೆ ಇನ್ನೊಂದಕ್ಕೆ ಖರ್ಚು ಮಾಡ್ಕೊಂಡ್ಬಿಡ್ತೀವಿ. ಈ ಥರ ಪದೇ ಪದೇ ಆಗ್ತಾಯಿದೆ, ಒಡವೆಗಳು ತಗೊಳ್ಳೋದಕ್ಕಾಗ್ತಾಯಿಲ್ಲ, ಏನು ಮಾಡಿದ್ರೂ ಕೂಡ ಅಂತ ಸುಮಾರು ಜನ ಒಂದು ಅವರ ಅನಿಸಿಕೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಅದಕ್ಕೋಸ್ಕರ ಈ ಸಣ್ಣ ಪರಿಹಾರವನ್ನು, ಪಂಚಮಿ ಬಂದು ನಮಗೆ ತಿಂಗಳಲ್ಲಿ 2 ಬಾರಿ ಬರುತ್ತೆ. ತುಂಬ ಶಕ್ತಿದಾಯಕವಾದ ಪಂಚಮಿ ತಿಥಿಗಳು ಸ್ನೇಹಿತರೆ. ಆ ದಿನಗಳಲ್ಲಿ ಸಂಕಲ್ಪ ಮಾಡಿಕೊಂಡಿದ್ದೆ ನೀವು ಒಂದು 3 ಅಥವಾ 5 ಈ ರೀತಿ ಪಂಚಮಿಗಳನ್ನು ಮಾಡ್ತೀವಿ ಅಂತ ಕೇಳಿಕೊಂಡು ನಿಮ್ಮ ಕೋರಿಕೆಗಳು ಯಾವುದೇ ಇರಬಹುದು, ಕೇಳ್ಕೊಳ್ಬಹುದು. ಯಾವ ಕೋರಿಕೆ ಇದ್ರೂ ಅದು ತುಂಬ ವಿಶೇಷವಾಗಿ ಭೂಮಿಗೆ ಸಂಬಂಧಪಟ್ಟಂತೆ ಹಾಗೂ ಹಣಕಾಸಿನ ವಿಚಾರಕ್ಕೆ, ಸಾಲಗಳಿಗೆ, ಈ ರೀತಿಯ ಎಷ್ಟೋ ಸಮಸ್ಯೆಗಳು, ದೊಡ್ಡ ಸಮಸ್ಯೆಗಳಿಗೆ ಈ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ನಾನಾ ಥರದ ಸಮಸ್ಯೆಗಳು ಅನ್ನೋದು ಮಾನವ ಜೀವನದಲ್ಲಿ ಯಾವಾಗಲೂ ಇರುತ್ತೆ. ಆದರೆ ನಮಗೆ ಈ ರೀತಿಯ ಸಂದರ್ಭಗಳು ಅಂತ ಬಂದಾಗ, ಅಂದರೆ ವಿಶೇಷ ದಿನಗಳು ಅಂತ ಬಂದಾಗ, ಆ ದಿನಗಳಲ್ಲಿ ತುಂಬ ಶಕ್ತಿ ಅನ್ನೋದು ಇರುತ್ತೆ. ಆಗ ನಾವು ಕೇಳಿಕೊಂಡು ಮಾಡಿಕೊಳ್ಳೋದು ತುಂಬ ಸೂಕ್ತವಾಗಿರುತ್ತೆ. ಈ ದಿನ ಅಂದರೆ ನೀವು ಈ ದಿನ ಆದರೂ ಮಾಡ್ಕೊಳ್ಬಹುದು ಅಥವಾ ನಾಳೆ ಕೂಡ ಮಾಡ್ಕೊಳ್ಬಹುದು. ಇದನ್ನು ಪಂಚಮಿ ದಿನ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬೇಡಿ. ಯಾಕಂದರೆ ತಿಂಗಳಲ್ಲಿ ನಮಗೆ 2 ಬಾರಿ ಬರುತ್ತೆ. ನೀವು ಈ ಸಾರಿ ನೋಡಲಿಲ್ಲ ಅಥವಾ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ತೊಂದರೆ ಇಲ್ಲ, ಬರುವ ಪಂಚಮಿಗೂ ಕೂಡ ಮಾಡ್ಕೊಳ್ಬಹುದು. ಇದಕ್ಕೆ ಬೇಕಾಗಿರುವಂಥದ್ದು ತುಂಬ ಸರಳ ವಿಧಾನದಲ್ಲೇ ಸ್ನೇಹಿತರೆ, ನಾವು ಒಂದು ಬಿಳಿ ಅನ್ನವನ್ನು ಮಾಡೇ ಮಾಡ್ತೀವಿ, ಅಂದರೆ ವೈಟ್ ರೈಸ್. ಆ ವೈಟ್ ರೈಸಲ್ಲಿ ಸ್ವಲ್ಪ ಅನ್ನವನ್ನು ತಗೊಂಡಿದ್ದೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಆ ಮನೆಯಲ್ಲಿ ಯಾರು ಒಂದು ಯಜಮಾನ ಇರ್ತಾರೆ ನೋಡಿ, ಅವರು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಂದರೆ ಅವ್ರಿಗೆ ಈ ಥರ 2 ಉಂಡೆಗಳನ್ನ ಮಾಡ್ಕೊಳ್ಬೇಕು, ಚಿಕ್ಕ ಚಿಕ್ಕ ಉಂಡೆಗಳನ್ನ, ಅನ್ನದ ಉಂಡೆನ ಮಾಡ್ಕೊಳ್ಬೇಕು. ಇದು ಬರೀ ವೈಟ್ ರೈಸಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಬೇರೆ ರೈಸಲ್ಲಿ, ಈ ಬ್ರೌನ್ ರೈಸ್ ಎಲ್ಲ ಬರುತ್ತಲ್ವ, ಅದರಲ್ಲಿ ಮಾಡ್ಕೊಳ್ಬೇಡಿ. ವೈಟ್ ರೈಸ್ ತಗೊಂಡಿದ್ದೆ ನೀವು ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಬಿಟ್ಟಿದ್ದೆ. ಸ್ವಲ್ಪ ಅರಿಶಿಣ ಹಾಗೂ ಸ್ವಲ್ಪ ಕುಂಕುಮ ಹಾಕಿಬಿಟ್ಟು ಎರಡಕ್ಕೂ ಮನೆಯಿಂದ ಹೊರಗೆ ಬರಬೇಕು. ಮನೆಯಿಂದ ಹೊರಗೆ ಯಜಮಾನ ಇರ್ತಾರಲ್ವ, ಆ ಮನೆಯಲ್ಲಿ ಯಾರು ಹೆಣ್ಮಗು ಆಗಿರಬಹುದು ಅಥವಾ ಗಂಡಸೇ ಆಗಿರಬಹುದು, ಯಾರೇ ಇರಬಹುದು, ಅವರಿಗೆ ನಿಲ್ಲಿಸ್ಬಿಟ್ಟು ಅಥವಾ ಅಲ್ಲಿ ಕೂರಿಸ್ಬಿಟ್ಟು ನೀವು ಎರಡೂ ಕೈಗಳಲ್ಲಿ ಎರಡು ಉಂಡೆಗಳನ್ನು ಎತ್ಕೊಂಡಿದ್ದೆ ದೃಷ್ಟಿ ತೆಗೆದುಬಿಟ್ಟು, ಏಕೆಂದರೆ ಮನೆಯ ಯಜಮಾನ ಅಂದರೆ ಅವರು ದುಡಿತಾ ಇರ್ತಾರೆ ಅಥವಾ ಮನೆಯ ಜವಾಬ್ದಾರಿಗಳನ್ನು ತಗೊಂಡಿರುವಂಥವ್ರು ಆಗಿರ್ತಾರಲ್ವ, ಪ್ರತಿಯೊಂದು ಅವ್ರಿಗೆ ಎಲ್ಲ ರೀತಿಯಲ್ಲೂ ಆ ಮನೆಯ ಸಮಸ್ಯೆಗಳು, ಆ ಮನೆಯ ಖುಷಿ ಸಂತೋಷ, ಆ ಮನೆಗೆ ಏನು ಬೇಕು ಬೇಡ ಎಲ್ಲವೂ ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಅವ್ರಿಗೆ ಬೇರೆಯವರು ಅಂದರೆ ನಿಮ್ಮ ಮನೆಯಲ್ಲಿ ಯಾರಾದರೂ ಈ ಥರ ಮಾಡಬಹುದು. ಎರಡೂ ಕೈಗಳಲ್ಲಿ ಇಟ್ಕೊಂಡು ನೋಡಿ, ಕ್ಲಾಕ್ ವೈಸ್ ಆ್ಯಂಟಿ ಕ್ಲಾಕ್ ವೈಸ್ ಮೂರು ಮೂರು ಬಾರಿ ತೆಗೆದುಬಿಡಿ. ದೃಷ್ಟಿಯನ್ನು ತೆಗೆದುಬಿಟ್ಟು ಇದನ್ನು ತಗೊಂಡೋಗಿದ್ದೆ ನೀವು ಎಲ್ಲಾದರೂ ಎಸೆದುಬಿಟ್ಟು ಬರಬಹುದು. ಬೇರೆಯವರು ತುಳಿಬಾರ್ದು. ಹಾಗೆ ನೀವು ಆ ಜಾಗಕ್ಕೆ ಮತ್ತು 24 ಗಂಟೆಗಳ ಕಾಲ ಹೋಗಬಾರ್ದು ಆ ಜಾಗಕ್ಕೆ. ಆ ಥರ ಇರುವಂಥ ಒಂದು ಪ್ಲೇಸಲ್ಲಿ ನೀವು ಹಾಕ್ಬಿಟ್ಟು ಬನ್ನಿ. ಈ ರೀತಿ ನೀವು ಒಂದು 5 ಪಂಚಮಿ ಏನಾದರೂ ಮಾಡಿದ್ರು ಅಥವಾ 3 ಪಂಚಮಿ ಮಾಡಿದ್ರೆ ನಿಮಗೆ ಒಂದು ದಾರಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗೆ ನೋಡಿ, ಸೋಮವಾರ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಸೋಮವಾರ ನಾವು ಮನೆಯನ್ನೆಲ್ಲ ಶುಚಿ ಮಾಡಿ, ಹೊರಗೂ ಕೂಡ ಶುಚಿ ಮಾಡಿ, ಸೋಮವಾರ ಪಂಚಮಿ ತಿಥಿ ಕೂಡ ಇನ್ನೂ ಇರೋದ್ರಿಂದ ನೀವು ತುಳಸಿ ಕಟ್ಟೆಯ ಹತ್ತಿರ ಹಾಗೂ ನಿಮ್ಮ ಹೊಸ್ತಿಲ ಬಳಿ ಇದನ್ನು ಮಾಡಿಕೊಳ್ಳಿ. ತುಂಬ ಸರಳ ವಿಧಾನದಲ್ಲೇ ಸಮಸ್ಯೆಗಳು ಬೇಗ ಬಗೆಹರಿಯುವಂಥದ್ದು. ನಾವು ಈ ಸಣ್ಣ ಪರಿಹಾರಗಳಲ್ಲೇ ನಮಗೆ ಆ ಕಷ್ಟಗಳನ್ನು ತೊಲಗಿಸುವಂಥ ಶಕ್ತಿ ಅಡಗಿರುತ್ತೆ. ಇದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೋ, ಮನೆಯನ್ನೆಲ್ಲ ಶುಚಿ ಮಾಡಿ ಸ್ನಾನ ಮಾಡಿ ಮತ್ತು ನೀವು ಇದನ್ನು ಅಂದರೆ ನೀವು ಯಥಾವತ್ತಾಗಿ ಸೋಮವಾರ ಆಗಿರೋದ್ರಿಂದ ಶಿವಸ್ವಾಮಿಯನ್ನು ಪೂಜೆ ಮಾಡುವಂಥದ್ದು, ಹಾಗೆ ಆ ತಂದೆಗೆ ಅಭಿಷೇಕ ಪ್ರಿಯ ಆಗಿರೋದ್ರಿಂದ ಅಭಿಷೇಕವನ್ನು, ಜಲಾಭಿಷೇಕವನ್ನು ಮಾಡಿ ಅಥವಾ ಹಾಲಿನ ಅಭಿಷೇಕ, ಗಂಧದ ಅಭಿಷೇಕ, ಪಂಚಾಮೃತ ಅಭಿಷೇಕ, ಅದು ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ಯಥಾವತ್ತಾಗಿ ಒಂದು ಅಭಿಷೇಕಗಳನ್ನು ಮಾಡ್ಕೊಳ್ತಾ ಬರ್ತಾಯಿದ್ದರೆ ನಮ್ಮ ಕೋರಿಕೆಗಳು ಬೇಗ ನೆರವೇರುವಂಥ ಎಲ್ಲ ಸಾಧ್ಯತೆಗಳು ಆಗುತ್ತೆ. ಹಾಗೆ ಮನೆಯ ಮುಂದೆ ನೋಡಿ, ನೀವು ಸಂಜೆ ಸ್ವಲ್ಪ ಹಸಿ ಹಾಲನ್ನು ತಗೊಂಡಿದ್ದೆ, ಸ್ವಲ್ಪ ಸಕ್ಕರೆ ತಗೊಂಡು ಹಾಕಬೇಕು. ಅದರಲ್ಲಿ ಸ್ವಲ್ಪ ಧನಿಯಾ ಪುಡಿಯನ್ನು, ಸ್ವಲ್ಪ ಅರಿಶಿಣ ಪುಡಿಯನ್ನು, ಇಷ್ಟನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹಸಿ ಹಾಲಲ್ಲಿ ಹಾಕ್ಬಿಟ್ಟಿದ್ದೆ ಅದನ್ನು ನೀವು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ನಿಮ್ಮ ಹೊಸ್ತಿಲ ಬಳಿ ಪ್ರೋಕ್ಷಣೆ ಮಾಡಿ. ಹೊಸ್ತಿಲ ಬಳಿ ಪ್ರೋಕ್ಷಣೆ ಮಾಡಿ ಆದಮೇಲೆ ಇದನ್ನು ತುಳಸಿ ಕಟ್ಟೆ ಹತ್ರ ಕೂಡ ಪ್ರೋಕ್ಷಣೆ ಮಾಡಿ. ಅಂದರೆ ನಿಮ್ಮ ಹೊಸ್ತಿಲ ಬಳಿ ಹಾಗೂ ತುಳಸಿ ಕಟ್ಟೆಯ ಹತ್ತಿರ ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡೋದಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೊಳ್ಳಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಮತ್ತು ಚೆಲ್ಲಬೇಡಿ, ವೇಸ್ಟ್ ಮಾಡಬೇಡಿ. ಅದಕ್ಕೋಸ್ಕರ ಈ ವಸ್ತುಗಳೆಲ್ಲ ನಮ್ಮ ಮನೆಯಲ್ಲಿರುವಂಥ ಎಲ್ಲ ರೀತಿಯ ಸಮಸ್ಯೆಗಳನ್ನು ಕೂಡ ಬಗೆಹರಿಸುವಂಥ ಶಕ್ತಿ ಈ ವಸ್ತುಗಳಿಗೆ ಇದೆ. ಆದ ಕಾರಣ ಇದನ್ನು ತಗೊಳ್ಳಿ. ಧನಿಯಾ ಅಂದರೆ ಮಹಾಲಕ್ಷ್ಮಿಗೆ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೂ, ಆ ತಾಯಿ ನಮ್ಮ ಮನೆಗೆ ಬರಬೇಕಂದ್ರೂ ಕೂಡ ಧನಿಯಾ ಹಾಗೂ ಆ ಪುಡಿಯಿಂದ ಮಾಡುವಂಥ ಎಷ್ಟೋ ಪರಿಹಾರಗಳು ಬಹಳ ಬೇಗ ಹಣಕಾಸಿನ ವಿಚಾರಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಒಳ್ಳೆಯ ರಿಸಲ್ಟ್ ಕೊಡುವಂಥದ್ದು. ಮಂಗಳಕರವಾದ ಕಾರ್ಯಗಳಿಗೆ ಸುಗಂಧಭರಿತವಾದ ವಸ್ತು ಅಂತ ಕೂಡ ಕರಿತೀವಿ. ಹಾಗೆ ಅರಿಶಿಣ ಕೂಡ ಹಾಗೂ ಹಾಲು ಅನ್ನೋದು ಒಂದು ಶುಭದಾಯಕವಾದ ಒಂದು ಸಂಕೇತ. ಹಾಲನ್ನು, ಹಸಿ ಹಾಲನ್ನು ತಗೊಳ್ಳಿ. ಈ ರೀತಿ ಪರಿಹಾರಗಳನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ. ಸೋಮವಾರ ನೀವು ಸಂಜೆ ಮಾಡ್ಕೊಳ್ಳಿ, ಅಥವಾ ನೀವು ಯಾವ ದಿನ ನಿಮಗೆ ಸಾಧ್ಯ ಆಗುತ್ತೋ ಆ ದಿನ ಮಾಡ್ಕೊಳ್ಬಹುದು. ಆದರೆ ಪಂಚಮಿ ಕೂಡ ನಮಗೆ ಇರೋದರಿಂದ ಇನ್ನೂ ತುಂಬ ಒಳ್ಳೆಯ ರಿಸಲ್ಟ್ ಕೊಡುವಂಥದ್ದು. ಅದಕ್ಕೋಸ್ಕರ ಇದನ್ನು ನೀವು ಮಾಡ್ಕೊಂಡು ನೋಡಿ. ಹಾಗೂ ನೋಡಿ, ಇದೇ ಸ್ವಲ್ಪ ಮಿಕ್ಕಿದೆ ಅದು ಅನ್ನೋದಾದರೆ ನೀವು ನಿಮ್ಮ ಮನೆಯ ಅಂದರೆ ತುಳಸಿ ಕಟ್ಟೆಯ ಪಕ್ಕದಲ್ಲೂ ಕೂಡ ಹಾಗೂ ಆ ಬಾಗಿಲತ್ರನೇ ಹೊಸ್ತಿಲ ಬಳಿ ಇನ್ನೂ ಸ್ವಲ್ಪ ಪ್ರೋಕ್ಷಣೆ ಮಾಡಬಹುದು. ಆ ರೀತಿ ಪ್ರೋಕ್ಷಣೆ ಮಾಡಿದಾಗ ಸಂಧ್ಯಾಕಾಲದಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರುವಂಥದ್ದು. ಇಷ್ಟು ಸುಲಭವಾದ ವಿಧಾನವನ್ನು ಫಾಲೋ ಮಾಡಿ ನೋಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.